ಆಯ್ತು.
Hand written note ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು ಸಾವರ್ಕರ್ ಅಂತ
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ ಕಾಂಗ್ರೆಸ್ ಅಂತ ಹೇಳಿದ್ರು.
ಓಕೆ, ಆಯ್ತು
ಹೇಳಿರೋದು. ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಆಯ್ತು, ಚರ್ಚೆ ಆಗಿ ಈಗ ಅವತ್ತಿನ ಬಗ್ಗೆ ಚರ್ಚೆ ಆಗಿ.
ರಾಜೀನಾಮೆ ಕೊಡ್ತೀರಾ?
ಅದ್ರ ಬಗ್ಗೆ ಹೇಳ್ತೀರಾ?
ಪತ್ರ ತೋರಿಸ್ರೆ ರಾಜೀನಾಮೆ
ಅಂಬೇಡ್ಕರ್ ಅವರು ಸೋಲಿಸಿದವರು
ಕಾಂಗ್ರೆಸ್ ಕಾಂಗ್ರೆಸ್ ಒಂದು ರೋಗ
ಕೊಡ್ತೀರಾ?
ಕಾಂಗ್ರೆಸ್ನವರು,
ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ?
ಸಾವರ್ಕರ್ ಅಲ್ಲ.
ರೋಗ ರೋಗ ಅಂತ ಹೇಳಿದ್ರಲ್ಲ,
ಪತ್ರ ಇವಾಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಸೋಲಿಸಿದವರು ಕಾಂಗ್ರೆಸ್ನವರು.
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಚಾಲೆಂಜ್ ಮಾಡ್ತೀನಿ.
ಅತ್ಯಂತ ಒಬ್ಬ
ಪತ್ರ ಈಗ ಐದು ನಿಮಿಷದಲ್ಲಿ ತೋರಿಸ್ತೀನಿ,
ಕಾಂಗ್ರೆಸ್ ಒಂದು ದೊಡ್ಡ ರೋಗ
ಸಾಮಾನ್ಯ
ಬಿಜೆಪಿ ಅವರೆಲ್ಲರೂ
ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ
ಓಕೆ
ರಾಜೀನಾಮೆ
ಹೇಳಿ.
ಕಾಂಗ್ರೆಸ್.
ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಆಯ್ತು,
ಕಾಂಗ್ರೆಸ್ ಮಾಡಿ
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲ್ಸಿದ್ದು ಕಾಂಗ್ರೆಸ್.
ಮಾಡಿ ಚಾಲೆಂಜ್ ಐದು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ತೋರಿಸ್ತೀನಿ.
ಸರಿ, ಆಯ್ತು.
ಸಾವ್ ಬಹಳ ಸ್ಪಷ್ಟವಾಗಿ
ಕಾಂಗ್ರೆಸ್ ಅನ್ನು ಸೋಲಿಸಿದವ್ರು ಯಾರು?
ಈಗ
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೈ ಕೈ ಮೇಲೆ
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನಿ-
ಬರ್ದಿರೋದು,
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನೀವು ನೀವೀಗ ಚರ್ಚೆ ಮಾಡಬೇಡಿ.
ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಂಬೇಡ್ಕರ್ ಸೋಲ್ಸಿದವರು ಕಾಂಗ್ರೆಸ್ನವರು.
ಬರ್ದಿರೋದು,
priyankkharge ಅವರಿಗೆ ಉತ್ತರ
ನಾವು
ಜನಸಂಘದ ಹೆಸರು
ಕೊಡಿ.
ಚಾಲೆಂಜ್ ತಗೊಳಕ್ ತಯಾರಿದೀವಿ.
ಬರ್ದಿರೋದು.
ಅಂಬೇಡ್ಕರ್ ಅವ್ರನ್ನ
ಆಯ್ತಪ್ಪ,
ಚಾಲೆಂಜ್ ತಗೊಳಕ್
ಸೋಲಿಸಿದವ್ರು ಯಾರು?
ಚಾಲೆಂಜ್ ತಗೊಳ್ರಿ,
ತಯಾರಿದಾರ ಇವರು. ಅಲ್ಲ, ಅಂಬೇಡ್ಕರ್
ಆಯ್ತು
ಚಾಲೆಂಜ್ ತಗೊಳ್ಳಿ,
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವ್ರು
ನಾವು ರೆಡಿ ಇದ್ದೀವಿ,
ಚಾಲೆಂಜ್ ತಗೊಳ್ರಿ,
ಅಂಬೇಡ್ಕರ್ ಹೌದು ಅಲ್ಲೋ?
we ready.
Ramesh Kumar ಈ ಸದನಕ್ಕೆ ಸುಳ್ಳು.
ಚಾಲೆಂಜ್ ತಗೊಳ್ಳಿ.
ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ರಾಜೀನಾಮೆ ಕೊಡ್ತೀರಾ? ನಾನ್ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಅಂಬೇಡ್ಕರ್ಗೆ ಮೂರು ಜಾಗ ಕೊಟ್ಟು
ಚಾಲೆಂಜ್ ತಗೋತೀರಾ?
ಅವ್ರಿಗೆ ಮೂರಡಿ ಆರಡಿ ಜಗದ ಕೊಡೋದು ಕೊಡದವ್ರು ಯಾರು?
ಕೈ ಬರಹ, ಕೈ ಬರಹ, ಕೈ ಬರಹ.
ಪ್ರಿಯಾಂಕಾ ಖರ್ಗೆ ಅವರು
ಅವರ ಮಣ್ಣು ಮಾಡ್ಲಿಕ್ಕೆ ಮೂರರಿಂದ ಆರಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅಂಬೇಡ್ಕರ್ ಅವರು ಸೋಲ್ಸಿದವರು
ಅವ್ರ ಮಣ್ಣು
ಇತಿಹಾಸ ನಿಮ್
ಕಾಂಗ್ರೆಸ್.
ಮಾಡ್ಲಿಕ್ಕೆ ಜಾಗ ಕೊಡದವ್ರು
ಪರವಾಗಿದೆ ಅಲ್ವಾ?
ನಾವು ಪ್ರೂಫ್
ಯಾರು?
ಚಾಲೆಂಜ್ ತಗೊಳ್ಳಿ,
ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಅವ್ರ ಮಣ್ಣು ಮಾಡಕ್ ಜಾಗ
ಚಾಲೆಂಜ್ ತಗೊಳ್ಳಿ,
ತಾಕತ್ತಿದ್ರೆ ಚರ್ಚೆಗೆ ಬನ್ನಿ,
ಕೊಡದವ್ರು ಯಾರು?
ತಗೊಳ್ರಿ,
ಆಯ್ತು,
ನೀವು ಅವಕಾಶ ಕೊಡಿ,
ಅವ್ರಿಗೆ ರೋಗ ಕಾಂಗ್ರೆಸ್
ಸರಿ,
ತಗೊಳ್ರಿ.
ರೋಗ ಅಂತ ಹೇಳಿದವರು ಅಂಬೇಡ್ಕರ್ ಅವರು.
ಆಯ್ತು, ಚಾಲ ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ನಾವು ತಯಾರಿದ್ದೀವಿ.
ಇರ್ಲಿ ಸರ್, ಒಂದ್ಸರಿ ಕ್ಲಿಯರ್ ಆಗ್ಬಿಡ್ಲಿ, ಒಂದ್ಸರಿ ಕ್ಲಿಯರ್ ಮಾಡಿ.
ಆಯ್ತು, ಈಗ
ಯಾಕ್ರಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸೋಲ್ಸಿದ್ರು?
ಸತ್ತಾಗ ಮೂರು ಆರು ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
ಕಾಂಗ್ರೆಸ್ನವರು. ಚಾಲೆಂಜ್ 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 ಅದು ಬರೀ ಚರ್ಚೆಗೆ ಅವಕಾಶ ಕೊಡಿ,
ಅಡ್ವಾಣಿ ಅವರು ಮೂಲೆಗುಂಪು ಮಾಡ್ದವ್ರು ಯಾರು? ಐದು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಐದು ನಿಮಿಷದಲ್ಲಿ ಪ್ರೂವ್
ಆಯ್ತು
ನಾವು ಪ್ರೂವ್ ಮಾಡ್ತೀವಿ ಕಾಂಗ್ರೆಸ್
ಮಾಡ್ತೀನಿ. ಬಾಬಾ ಸಾಹೇಬ್ರವರು ಅವರ
ಆಯ್ತು,
ಚಾಲೆಂಜ್.
ಕೈ ಬರಹದಲ್ಲಿ
ಸುಮ್ಮನೆ
ಅಧ್ಯಕ್ಷರೇ,
ಬರ್ದಿರೋದು, ನಿಮಗೆ
ಅದಕ್ಕೊಂದು ಸಮಯ ಕೊಡುವ,
ಅಧ್ಯಕ್ಷರೇ, ನಾವು ಚಾಲೆಂಜ್
ಸೋಲ್ಸಿರೋದು ಸಾವರ್ಕರ್
ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ,
ಅಂಬೇಡ್ಕರ್ ಬಗ್ಗೆ ಚರ್ಚೆ
ಅವರು,
ಕೂತ್ಕೊಳ್ಳಿ ಈಗ.
ಇಡ್ರಿ,
ಜನಸಂಘದವರು.
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ
ಒಂದ್ ಚರ್ಚೆ ಇಡಿ.
ಆ ಆಮೇಲೆ
ನೈತಿಕ ಹಕ್ಕಿಲ್ಲ.
ಆಯ್ತು
ಅಧ್ಯಕ್ಷರೇ ಇನ್ನೊಂದು, ಆ ಬಾಬಾ ಸಾಹೇಬ್ರ ಒಂದ್ ನಿಮಿಷ ಅಡ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದ ಕೇಳಿ ಇವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ,
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ. ಚರ್ಚೆ we are ready, we take challenge. ತಾಕತ್ತಿದ್ರೆ ರೆಡಿ,
ನಿನ್ಗುನು ನಿನ್ಗುನು ಅಂಬೇಡ್ಕರ್ ಸಂಬಂಧ ಏನೈತೆ?
ಸಂವಿಧಾನ ಬಂದಿದ್ದು ಕಾಂಗ್ರೆಸ್ ಸರ್ಕಾರದಿಂದ,
ನಾವು ಚಾಲೆಂಜ್ ತಗೋತೀವಿ.
ಆಯ್-
ಅಂಬೇಡ್ಕರ್
ಅಂಬೇಡ್ಕರ್ ಅವ್ರನ್ನ
ಕಾಂಗ್ರೆಸ್ ಇರ್ಲಿಲ್ಲ ಅಂದ್ರೆ
ಸಂಬಂಧ ಏನೈತೆ?
ಆಯ್ತು
ನಾನು
ಅಪಮಾನ ಮಾಡಿದವರು
ಸುಮ್ಮನೆ
ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಹೋಗಕ್ಕಾಗ್ತಾ ಇರ್ಲಿಲ್ಲ,
ಯಾರು? ಅಂಬೇಡ್ಕರ್
ಜಗಳ ತೆಗಿಬಾರ್ದು ಬಿಡು ಅಲ್ಲಿ.
ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಚುನಾವಣೆ ಸೋಲ್ಸಿದವರು ಯಾರು? priyankkharge ಅವರು ಚಾಲೆಂಜ್ ನಾವು ತಗೋಬೇಕು.
ಅವಾಗ್ರಿ ಬಾಬಾ ಸಾಹೇಬ್ ಅವ್ರು ಏನ್ ಹೇಳಿದಾರೆ ಓದ್ರಿ.
ಅವಕಾಶ ಕೊಡಿ
ಅವರು
ಮನುಸ್ಮೃತಿಯನ್ನ
ಅಧ್ಯಕ್ಷ,
ಆಯ್ತು, ಈಗ
ರಾಷ್ಟ್ರಕ್ಕೆ ಸಂವಿಧಾನ ಮಾಡ್ಬೇಕು ಅಂತಂದವರು ನೀವು ಆರ್ ಎಸ್ ಎಸ್ ಅವರು.
ರೀ ಯತ್ನಾಳ್ ಅವ್ರ, ಅವರು ಕೈ ಬರೆದು ಕಾಪಿ ಕೊಡ್ತೀವಿ ಅಂತ ಹೇಳ್ತಾರೆ, ರಾಜೀನಾಮೆ ಕೊಡ್ತೀರಿ ನೀವು?
ಮನುಸ್ಮೃತಿಯನ್ನ
ಆಯ್ತು, ನೀವು ನೀವು ಚರ್ಚೆ ಮಾಡ್ಕೊಳ್ಳಿ.
ಅವ್ರು ಕೊಡ್ತಾರೆ.
ಮನುಸ್ಮೃತಿಯನ್ನ ಸಂವಿಧಾನ ಅಂತ
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಂಬಲ್ಲಿ ದಾಖಲೆ
ಘೋಷಿಸಿದ ನೀವು.
ಕೈ ಬರೆದು ಕೈ
ನಾವು
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ
ಬರ ಕಾಪಿ
ನಮ್ಮಲ್ಲಿ ದಾಖಲೆ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ ಮಾರಾಯ,
ಆರ್ ಎಸ್ ಎಸ್ ಬಿಜೆಪಿಗೆ
ನಂಬಲ್ಲಿ ದಾಖಲೆ
ಅಂಬೇಡ್ಕರ್ ಸರ್ ಅಲ್ಲಿ ಇಲ್ಲಿ ಮಾತಾಡ್ತೀರಿ.
ನೈತಿಕ ಹಕ್ಕು. ನೀವು ಯಾರು ಕೂಡ ಬಾಬಾ
ರೆಡಿ ಆದ ಚರ್ಚೆಗೆ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ, ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ ಅದು ಅಲ್ಲಿ ಮಾಡಿದೆ, ಇಲ್ಲಿ ಯಾಕೆ ಮಾತಾಡ್ತೀರಿ?
ಸಾಹೇಬರ ಅನುಯಾಯಿಗಳಲ್ಲ. ನೀವು ಬಾಬಾ ಸಾಹೇಬರ ಬದಲಾವಣೆ ಮಾಡ್ತಕ್ಕಂಥ ಅವರ ಸಂವಿಧಾನ ವಿರೋಧಿಗಳು.
ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಕೊಡಿ.
ನೀವು ಸಂವಿಧಾನ ವಿರೋಧಿಗಳು.
ಅಂಬೇಡ್ಕರ್ ಸತ್ತಾಗ
ಆಯ್ತು, ಅಲ್ಲಿ ಮಂಗಳೂರ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ ಅದನ್ನು ಫಸ್ಟ್ಗೆ ಮಾಡಿ, ಇದರಲ್ಲಿ ಅದನ್ನು ಕರೆಕ್ಟ್ ಮಾಡಿ.
ಜ್ಯೋತಿಯು ಮಾಡ್ತೇವೆ, ಸರ್ಕಲ್ ಮಾಡ್ತೇವೆ.
ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ರಮೇಶ್ ಕುಮಾರ್ ಹೇಳಿದಾರೆ,
ಮಾನ್ಯ ಅಧ್ಯಕ್ಷರೇ, ಈ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಅವಕಾಶ ಕೊಡಿ.
ಮನುವಾದಿಗಳು ಮನುವಾದಿಗಳು ಈ ದೇಶಕ್ಕೆ
ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಏನ್ ಅನ್ಯಾಯ ಮಾಡಿದೆ?
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ.
ಬಾಬಾ ಸಾಹೇಬ್ರ
ಆಯ್ತು, ಕೂತ್ಕೊಳ್ಳಿ, ಈಗ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಚರ್ಚೆ ಮಾಡೋಣ ಇದ್ರ ಬಗ್ಗೆ.
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡತಕ್ಕಂಥ ನೈತಿಕ ಹಕ್ಕೇ
ಅಧ್ಯಕ್ಷರಿಗೆ ಹೇಳಿ ಭಾರತ ರತ್ನ
ಸಂವಿಧಾನಕ್ಕೆ ಅನ್ಯಾಯ ಯಾರು
ನಿಮ್ಗಿಲ್ಲ.
ಚಾಲೆಂಜ್ ರೆಡಿ ಇದೀವಿ.
ಮಾಡಿದ್ರು, ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಯಾರು ಮಾಡಿದ್ರು ಚರ್ಚೆ ಆಗ್ಲಿ,
ನೀವು ಮನುಸ್ಮೃತಿಯನ್ನ ಮನುವಾದಿಗಳು ಮನುವಾದಿಗಳು ನಾಚಿಕೆ ಆಗ್ಬೇಕು ನಿಮ್ಗೆ.
ಚರ್ಚೆ ಮಾಡೋಣ.
ನರೇಂದ್ರ ಸ್ವಾಮಿ ಅವರೇ,
ಮನುವಾದಿಗಳು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಶ್ರೀನಿವಾಸ್,
ಬಗ್ಗೆ ಚರ್ಚೆ ಮಾಡಕ್ಕೆ ಅವಕಾಶ ಕೊಡಿ.
ನಿಮಗೆ ಆ ಮನುಸ್ಮೃತಿ ಮನುಸ್ಮೃತಿ ವಾಕ್ಯ ನೀವೆಲ್ಲ ನಿಮಗೆ ಸಂವಿಧಾನ ಬಗ್ಗೆ ಗೌರವ ಇಲ್ಲ,
ಈಗ ನೀವೀಗ ಆಯ್ತು,
ಏ, ನೀವು ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ.
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ ನೀವು.
ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ನೋಡಿದ್ದಾರೆ ಸರ್, ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ
ಈಗ
ಅಧ್ಯಕ್ಷರೇ, ನಾವು ಚಾಲೆಂಜ್
ಮಾಡಿಕೊಡಿ,
ಯಾವ ಯಾವ ಚರ್ಚೆ ಅಲ್ರಿ,
ತಗೋತೀವಿ.
ಚರ್ಚೆಗೆ ಅವಕಾಶ ಮಾಡಿ
ಸ್ವೀಕಾರ ಮಾಡ್ರಿ
We are
ಅಂಬೇಡ್ಕರ್ ಅವರು.
ಚಾಲೆಂಜ್.
ಅಧ್ಯಕ್ಷರೇ
ready.
ಹಾ
ಅಧ್ಯಕ್ಷರೇ ಅಧ್ಯಕ್ಷರೇ
Challenge challenge Kharge ಅವ್ರ ಚಾಲೆಂಜ್ ಸ್ವೀಕಾರ
ಅಧ್ಯಕ್ಷರೇ
ಮನುವಾದಿ
ಮಾಡ್ತೀವಿ.
ಚಾಲೆಂಜ್ ಕೊಟ್ಟಿದ್ದಾರೆ,
ಬಿಜೆಪಿಗಳಿಗೆ
ನಾವು ರೆಡಿ ಇದೀವಿ, ನೀವು ಅವಕಾಶ ಕೊಡಿ.
ಸವಾಲ್ ಹಾಕಿದ್ದಾರೆ. ಮಾನ್ಯ ಬೆಲ್ಲದವರು ಮಾನ್ಯ ಬೆಲ್ಲದವರು
ಅಂಬೇಡ್ಕರ್ ಅವರಿಗೆ ಎಷ್ಟು ಅಪಮಾನ ಆಗಿದೆ, ಅಂಬೇಡ್ಕರ್ ಅವ್ರನ್ನ ಯಾವ
ಮನುವಾದಿ
ಹಿಟ್ ಅಂಡ್ ರನ್
ರೀತಿ ಕಾಂಗ್ರೆಸ್
ಬಿಜೆಪಿಗಳಿಗೆ ಧಿಕ್ಕಾರ.
ಮಾಡೋದಕ್ಕೆ ಈ ಸದನ ಉಪಯೋಗ ಮಾಡಬೇಡಿ.
ಅವರನ್ನ ಇವತ್ತು ದೇಶದಲ್ಲಿ
ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವ್ರಿಗೆ
ಮಾನ್ಯ
ಅವ್ರನ್ನ
ಧಿಕ್ಕಾರ.
ಬೆಲ್ಲದವರೇ, ಹಿಟ್ ಅಂಡ್ ರನ್
ಸೋಲ್ಸಿದವರು ಯಾರು? ಅಂಬೇಡ್ಕರ್ ಅವರಿಗೆ
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್
ಮಾಡೋದಕ್ಕೆ ಈ
ದೇಶದ ಅಂತ್ಯಕ್ರಿಯೆಗೆ
ಬಗ್ಗೆ ಮಾತಾ
ಸದನ ಉಪಯೋಗ ಮಾಡಬೇಡಿ.
ಜಾಗ ಕೊಡ್ಲಾರ್ದವ್ರು ಯಾರು?
ಆಯ್ತು,
ಮಾನ್ಯ
ಅಂಬೇಡ್ಕರ್
ಅವ್ರು ಚಾಲೆಂಜ್ ಹಾಕಿದಿರಿ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದಿರಿ, ಇದಕ್ಕೊಂದು ವ್ಯವಸ್ಥೆ ಮಾಡುವ ಈಗ.
priyankkharge ಅವರು ಮಂತ್ರಿಗಳು ನಿಮಗೆ ಸವಾಲ್ ಹಾಕಿದ್ದಾರೆ, ಚಾಲೆಂಜ್ ಹಾಕಿದ್ದಾರೆ.
ತಗೋತೀವಿ. ಬರ್ಲಿ priyankkharge ಬರ್ಲಿ,
ಅವರ ಹತ್ರ ಏನು ಕಾಗದಗಳ ಅವನನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಭಾರತ ರತ್ನ ಕೊಡಕ್ಕಾಗ್ಲಿಲ್ಲ ಕಾಂಗ್ರೆಸ್ನವರಿಗೆ.
ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಚಾಲೆಂಜ್
ಆದ್ರಿಂದ ಇದನ್ನ ಅಧ್ಯಕ್ಷ, ಇಲ್ಲಿ ಇದನ್ನ
ಆಯ್ತಪ್ಪ, ಮಾತಾಡಿ.
ರಮೇಶ್ ಕುಮಾರ್ ಅವರು ಇದೇ ಸದನದಲ್ಲಿ ಮಾತಾಡಿದ್ರಲ್ಲ.
ಒಮ್ಮೆ ಇತ್ಯರ್ಥ ಮಾಡ್ಬೇಕು. ಈಗ ತಮ್ಮ ತಮ್ಮ ಕೊಠಡಿಯೊಳಗೆ ಕರೀರಿ ಕರೀರಿ ಕರೆದ ಆ ಕಾಗದಗಳನ್ನು ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ.
ರಮೇಶ್ ಕುಮಾರ್ ಅವರು ಭಾಷಣವನ್ನ ತೆಗೆದು ನೋಡಿ.
ತಾವು ರೂಲಿಂಗ್ ಕೊಟ್ಟಿರಿ ಅಂತ, ತಾವು ರೂಲಿಂಗ್ ಕೊಟ್ಟಿರಿ ಅಂತ.
ಆಯ್ತು, ಈಗ ಪ್ರಿಯಾಂಕಾ ಅವ್ರೆ, ಈಗ ಎಂ ಬಿ ಪಾಟೀಲ್ ಮಿನಿಸ್ಟರ್ಗಳೇ ಇಲ್ಲಿ ಕೇಳಿ.
ನಮ್ಮ ಬ- ಕಾಂಗ್ರೆಸ್ನವರು ಅನ್ಯಾಯ ಮಾಡಿದಾರೆ ಅಂತ ಹೇಳಿ ನೇರವಾಗಿ ಹೇಳ್ಯಾರ.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ.
ಸರ್,
ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ, ಆಯ್ತು, ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ.
ನಾವು ರೆಡಿ ಇದೀವಿ, ನೀವು ಒಂದು ಗಂಟೆ ಅವಕಾಶ ಕೊಡಿ.
ಆಯ್ತು, ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ಈಗ ನಾನು ತೀರ್ಮಾನ ಕೊಡ್ತೇನೆ.
ಅಂಬೇಡ್ಕರ್ ಅವ್ರು ಯಾವ ರೀತಿ ಕಾಂಗ್ರೆಸ್ ಯಾವ ರೀತಿ ವಿಶ್ವೇಶ್ವರ ಹೆಗಡೆ
ಚಾಲೆಂಜ್ ಇವ್ರು ಕೊಟ್ಟಿದ್ದಾರೆ.
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ.
ಅವ್ರು ಸ್ವೀಕಾರ ಮಾಡಿದ್ದಾರೆ.
ಈ
ಅವಕಾಶ
ಒಂದ್ ನಿಮಿಷ, ಇದು
ಕಾಗದಗಳನ್ನ ನೋಡಿ ನೋಡೋದು ಕೊಡಿ ಅಂತ.
ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮಾತಾಡುದು.
ಒಂದ್ ನಿಮಿಷ ಕುತ್ಕೊಳ್ರಿ
That will be historic,
ನೀವು ಸುಮ್ಮನೆ ಆಯ್ತು
ಸರ್.
that will be historical
sir, ಒಂದು ದಾಖಲೆ ಇದೆ, ಒಂದು
ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಾ, ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ.
ಅಧ್ಯಕ್ಷ ಅವಕಾಶ ಕೊಡಿ,
ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಒಂದ್ ಸೆಕೆಂಡ್.
ಸರ್, ಈಗ
ನಮ್ಗೆ ಅವಕಾಶ ಕೊಡಿ. ನಾವು ಚಾಲೆಂಜ್ ತಗೊಂಡಿವಿ, ನೀವು ಅವಕಾಶ ಕೊಡಿ.
ಕಮಾಂಡ್ ಪ್ಯಾನ್ ತಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಏ ಪೂಜಾರ ಕೇಳ್ರಿ, ಕೇಳ್ರಿ.
ನಾವು
ಮತ್ತೆ ನೀವು ಚಾಲೆಂಜ್ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಆಯ್ತು, ಅದಕ್ಕೆ ಸಮಾವಕಾಶ ಕೊಡ್ತೇನೆ.
ಹದಿನೆಂಟು.
ಮಾನ್ಯ ಅಧ್ಯಕ್ಷರೇ,
ಈ ವಿಚಾರಕ್ಕೆ ಸಮಾವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್. ಆಯ್ತು, ಕೂತ್ಕೊಳ್ಳಿ ಈಗ.
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ. ಚಾಲೆಂಜ್ ಅಕ್ಸೆಪ್ಟೆಡ್, ಚರ್ಚೆಗೆ ಅವಕಾಶ ಕೊಡಿ.
ಆಯ್ತು, ಈಗ ನಿಲ್ಲಿ. ಯಾಕೆ ಎಲ್ಲ ನಿಲ್ತೀರಿ? ಯಾಕೆ ಎಲ್ಲ ನಿಲ್ತೀರಿ?
ಚರ್ಚೆ ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಎರಡು ದಿನ ಚರ್ಚೆ ಆಗ್ಲಿ.
ಅದು ಈಗ ಈಗ ಅವರು ಈಗ ಅವರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ನಾವು ಚರ್ಚೆಗೆ ತಯಾರಿದ್ದೇವೆ. ಚರ್ಚೆಗೆ ಎರಡು ದಿನ ಇರ್ಲಿ. ಅಂಬೇಡ್ಕರ್ ಅವ್ರ ಬಗ್ಗೆ ಕಾಂಗ್ರೆಸ್ ಹೇಗೆ ಅನ್ಯಾಯ ಮಾಡಿದೆ ಮಾತಾಡೋಣ.
ಆಯ್ತು, ನಾನು ತೀರ್ಮಾನ ಕೊಡ್ತೀನಿ. ಈಗ ನೀವು ಕೂತ್ಕೊಳ್ಳಿ ಈಗ ಸ್ವಲ್ಪ.
ಎರಡು ದಿನ ಇರ್ಲಿ ಚರ್ಚೆ,
ಆಯ್ತು, ಕೂತ್ಕೊಳ್ಳಿ.
ನಾವು ಮಾತಾಡ್ತೇವೆ.
ಆಯ್ತು, ಈಗ ಕೂತ್ಕೊಳ್ಳಿ.
ಮನುವಾದಿ ಬಿಜೆಪಿಗರಿಗೆ,
ಈಗ ಕೂತ್ಕೊಂಡಿದಾರಲ್ಲ, ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಮನುವಾದಿ ಬಿಜೆಪಿಗರಿಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ. ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಾ ಮಾತಾಡೋ ಅವಕಾಶ ಕೊಡಿ.
ಬಿಜೆಪಿಗರಿಗೆ.
ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪ್ರೂವ್ ಮಾಡ್ತೀವಿ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ತಾಕತ್ತಿಲ್ಲ priyankkharge ಬರಲಿ.
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ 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 ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ.
ಎತ್ತಿಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಚಾಲೆಂಜ್ ಸ್ವೀಕಾರ ಮಾಡ್ತೀವಿ. priyankkharge ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡಬೇಕು ನಮಗೆ.
ಆಯ್ತು ಆಯ್ತು ಆಯ್ತು, ನಾ ಮಾತು ಒಂದ್ ಸೆಕೆಂಡ್.
ಇವತ್ತು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗಿದ್ದು ನಾವು ಇಲ್ಲಿ ದಾಖಲೆ ಸಹಿತ ಇರ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕುಳಿತ್ ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮಗೆ ಯಾರಿಗೆ ಅರ್ಥ, ಏನ್ ಮಾತಾಡ್ತೀವಿ, ಯಾರಿಗೆ ಅರ್ಥ ಆಗ್ತದೆ?
Prime Minister ಆಗಿದ್ರಲ್ಲ
ಜವಾಹರ್ಲಾಲ್ ನೆಹರು,
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ ಜವಾಹರ್ಲಾಲ್ ನೆಹರು ಎಲ್ಲ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು
ಜವಾಹರ್ಲಾಲ್ ಹದಿನೆಂಟು ವರ್ಷಗಳ ಕಾಲ ರಾಷ್ಟ್ರದ ಪ- ಪ್ರಧಾನಿ ಆಗಿದ್ರು. ಅವ್ರಿಗೆ ಗೊತ್ತಿಲ್ಲದ ಮೀಸಲಾತಿ ಬರ್ತಿತ್ತಾ? ಅವ್ರು ಅವ್ರಿಗೆ ಗೊತ್ತಿಲ್ಲದೆ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ನೀವು ಯಾಕೆ ಚರ್ಚೆ ಮಾಡ್ತೀರಿ
ಮೀಸಲಾತಿ ಕೊಡುವಾಗ ನೆಹರು ವೀರ್ ಸಾವರ್ಕರ್ ಅಲ್ಲ, ವೀರ್
ಅವ- ಅವರು ಪ್ರಧಾನಿ ಆಗಿದ್ರಲ್ವಾ? ಅವರು ಅವ್ರ ಕಾಲದಲ್ಲಿ ಆಗಿದ್ರು.
ಮಂತ್ರಿ ಅವರೇ?
ಸಾವರ್ಕರ್ ಇವತ್ತು ನೆಹರು ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಈಗ ಆಯ್ತು, ಒತ್ತಡ ಕೊಡ್ತೇನೆ. ಹೇಳಿದ್ದೀರಲ್ಲ ಈಗ ನೀವು, ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್.
ವೀರ ಸಾವರ್ಕರ್ ಅವ್ರ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರ?
ನೀವು ನಮ್ಮ ಖರ್ಗೆ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ,
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ವೀರ
ಅವಕಾಶ ಕೊಡಿ, ಎರಡು ದಿವಸ
ಅವಕಾಶ ಖಂಡಿತವಾಗಿ
ಸಾವರ್ಕರ್ ವೀರ
ಅವಕಾಶ ಕೊಡಿ.
ಕೊಡ್ತೇನೆ. ಕೂತ್
ಏ
ಈ ಇಡೀ Parliament ಕಾಂಗ್ರೆಸ್
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ ಅವಕಾಶ ಬಿಡಿ ಅವರೇ.
ಕೇಂದ್ರ ಸಚಿವರು ಸಮೇತ ಆಗಿರ್ಲಿಲ್ಲ
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ,
ನೆಹರು.
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
ಎರಡು ದಿವಸ ಅವಕಾಶ ಕೊಡಿ. ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶ ಕೊಡ್ತೇನೆ.
ಏ ನಿಂತು ಕೂತ್ಕೊಳ್ಳಿ ಅವ್ರೆ. ಈಗ ಒಂದ್ ಸೆಕೆಂಡ್ ಎಂ ಮಂತ್ರಿಗಳೇ,
ಅವರೇ ಪ್ರೈಮ್ ಮಿನಿಸ್ಟರ್.
ಕೊಡ್ತೀವಿ.
ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತ್ಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಪಮಾನ ಮಾಡಿದ್ದಾರೆ.
ಮಂತ್ರಿ ಅವರೇ, ನೀ ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ಅವ್ರ ಕೈ ಬರಹದಲ್ಲಿ ಬರ್ಕೊಟ್ಟಿದ್ದಾರೆ, ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರ್ದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಮ್ಮಲ್ಲಿ ದಾಖಲೆ ಇದೆ.
ಏ ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಎಂ ಎಂ ಪಾಟೀಲ್ ಮಂತ್ರಿ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ?
ನೋಡ್ರಿ ಅಶ್ವಥ್ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ,
ಬ್ರಿಟಿಷರಿಗೆ ಸಾವಿರಾರು ಕ್ಷಮಾಪಣೆ ಬರೆದು ಕೊಟ್ಟವ್ರು ಯಾರು? ಕ್ಷಮಾಪಣೆ ಬರೆದು ಕೊಟ್ಟವ್ರು ಯಾರು?
ಕೊಡಿ, ಅವಕಾಶ ಕೊಡಿ, ನಾವು ತಗೊಂಡ್ಬರ್ತೀವಿ,
ಆಯ್ತು. ಈಗ ಈಗ ಅವ್ರು ಸ್ವೀ- ನೀವು ಚಾಲೆಂಜ್ ಹಾಕಿದ ಅವ್ರು ಸ್ವೀಕಾರ ಮಾಡಿ, ನಾನು ಮಾತಾಡ್ದೆ ಸೆಕೆಂಡ್.
ಅವಕಾಶ ಕೊಡಿ ಅಂತ ಹೇಳಿ
ಯತ್ನಾಳ್ ಅವರೇ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ ಅಧ್ಯಕ್ಷರೇ.
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಮಾಡ್ರಿ.
ನೀವು
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟ್ ಚಾಲೆಂಜ್. ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಇದು ಇದು ಏನಿದೆಯಲ್ಲ ಕ್ಲಿಯರ್ ಆಗ್ಲಿ, ನೀವು ಅವಕಾಶ ಕೊಡಿ.
ನಾನೀಗ ಮಾತ್ ಎತ್ತ ಮಾತಾಡ್ದೆ ನಾನು ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ, ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅವ್ರ ಚಾಲೆಂಜ್.
ಆಯ್ತು.